Kannada ಗಾದೆಗಳು ಮತ್ತು ಅದರ ಅರ್ಥ ಭಾಗ ಮೂರು. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಮಾತಿದೆ. ಗಾದೆಗಳು ನಾಣ್ಣುಡಿ. ಜನಸಾಮಾನ್ಯರ ಅನುಭವದ ಸಾರವೇ ಗಾದೆಗಳಾಗಿ ರೂಪುಗೊಂಡಿದೆ. ಗಾದೆಗಳನ್ನು ಸಾವಿರ ಮಾತಿನ ಸರದಾರ ಎಂದು ಕರೆಯುತ್ತಾರೆ. ಗಾದೆ ಮಾತುಗಳು ಜನಸಾಮಾನ್ಯರ ಆಡುಮಾತುಗಳಾಗಿವೆ. ಕೂಸು ಹುಟ್ಟೋಕೆ ಮೊದಲು ಕುಲಾವಿ ಹೊಲಿಸಿದರಂತೆ. ಈ ಗಾದೆ ಅರ್ಥ ಏನಪ್ಪಾ ಅಂತ ಅಂದ್ರೆ, ಸಮಾಜದಲ್ಲಿ ಎಂದಿನಿಂದಲೂ ಒಂದಷ್ಟು ಸಂಖ್ಯೆಯ ಜನ ಕೆಲಸ ಆಗೋದಕ್ಕೆ ಮುಂಚೆಯೇ ವಿಜಯಿಯಾದೆ ಎಂದು ಮೆರೆದಾಡಿದವರು ಇದ್ದರು. ಅಂಥವರನ್ನು ಕುರಿತು ಗೆಲುವಿಗೆ ಮುಂಚೆಯೇ ಗೆಲುವನ್ನು ಆಚರಿಸುವುದು ತರವಲ್ಲ ಎಂದು ಹೇಳೋದಕ್ಕೆ ಮಗು ಹುಟ್ಟುವ ಮುಂಚೆಯೇ ಅದಕ್ಕೆ ಬಟ್ಟೆ ಸಿದ್ಧಪಡಿಸಿದಂತೆ ಎನ್ನುವ ಮಾತನ್ನು ಹೇಳಲು ಶುರು ಮಾಡಿದರು. ಅಂದ್ರೆ ಕೂಸು ಹುಟ್ಟೋಕ್ಕಿಂತ ಮುಂಚೆ ಕುಲಾವಿ ಹೊಲಿಸಿದ್ರಂತೆ ಅಂತ ಹೇಳ್ತಾರೆ. ಈ ಗಾದೆಗೆ ಒಂದು ಪೂರಕವಾಗಿ ಒಂದು ಕತೆನ ಹೇಳ್ತೀನಿ. ಒಂದು ಊರಲ್ಲಿ ಒಬ್ಬ ಭಿಕ್ಷುಕನಿರ್ತಾನೆ. ಆತ ಊರೆಲ್ಲ ಅಲ್ದು ಎರಡ್ ಸೇರ್ ರಾಗಿ ಭಿಕ್ಷೆ ರೂಪದಲ್ಲಿ ಸಂಗ್ರಹಿಸ್ತಿದ್ದ. ಮಧ್ಯಾಹ್ನದೊತ್ತು ಮಲಗಿ ಆ ರಾಗಿಯನ್ನು ಮಾರಿ ಒಂದು ಕೋಳಿ ಕೊಂಡಂತೆ, ಒಂದು ಹತ್ತಾದಂತೆ, ಅದನ್ನು ಮಾರಿ ಒಂದು ಹಸು ಕೊಂಡಂತೆ, ಹೀಗೆ ಕೊನೆಗೆ ಇಡೀ ಊರೇ ಒಂದಾಯ್ತು ಅಂತ ಕನ್ಸ್ ಕಾಣ್ತಾ ಖುಷಿಯಲ್ಲಿ ಕಾಲ್ ಜಾಡಿಸಿ ಕಷ್ಟಪಟ್ಟು ಸಂಗ್ರಹಿಸಿದ ರಾಗಿ ಮಣ್ಪಾಲಾಯ್ತು ಎನ್ನುವಲ್ಲಿಗೆ ಈ ಕತೆ ಮುಗಿಯುತ್ತೆ. ನಾವೇನಾದ್ರೂ ಬಯಸಿದಂತೆ ಆಗ್ಬೇಕಿದ್ರೆ ಅದಕ್ಕೆ ಕಷ್ಟಪಟ್ಟು ದುಡಿಬೇಕೇ ಹೊರತು ಹಗಲು ಕನಸು ಕಾಣಬಾರ್ದು ಅಥವಾ ಪ್ರಾರಂಭದಲ್ಲೇ ಗೆಲುವು ಸಿಕ್ಕಿತೆಂದು ಬೀಗಕ್ಕೂ ಹೋಗ್ಬಾರ್ದು. ಕೊನೆಗೆ ಅಪಹಾಸ್ಯಕ್ಕೆ ಗುರಿಯಾಗಬೇಕಾಗುತ್ತೆ. ಒಟ್ಟಾರೆ ಈ ಗಾದೆ ಸಾರಾಂಶ ಏನಪ್ಪಾ ಅಂತ ಅಂದ್ರೆ, ನಾವು ಕೆಲಸ ಮಾಡಿ ಅದ್ರ ಫಲಾನ ತಗೊಂಡು ನಂತರ ನಾವು ಖುಷಿ ಪಡಬೇಕು. ನಾವು ಕೆಲಸನೂ ಮಾಡದೆ ಫಲಾನು ತಗೊಳ್ದೆ ಬರೀ ಕನ್ಸ್ ಕಾಣ್ಕೊಂಡು ಖುಷಿ ಪಟ್ರೆ ಈ ಗಾದೆನ ಅಂತ ಸಮಯದಲ್ಲಿ ಬಳಸ್ತಾರೆ. ಇನ್ನೊಂದು ಗಾದೆ ಏನಪ್ಪಾ ಅಂತ ಅಂದ್ರೆ, ತುಂಬಿದ ಕೊಡ ತುಳುಕುವುದಿಲ್ಲ. ಈ ಗಾದೆಯ ಅರ್ಥ ಏನಪ್ಪಾ ಅಂತ ಅಂದ್ರೆ, ಕೊಡಕ್ಕೆ ಅರ್ಧ ನೀರು ತುಂಬಿಸಿ ತೆಗೆದುಕೊಂಡು ಹೋದ್ರೆ ಅದು ತುಳುಕಿ ನೀರು ಹೊರಗೆ ಚೆಲ್ಲುತ್ತೆ. ಅದೇ ಕೊಡಕ್ಕೆ ಪೂರ್ತಿ ನೀರು ತುಂಬಿಸ್ಕೊಂಡು ತೆಗೆದುಕೊಂಡು ಹೋದ್ರೆ ನೀರು ಚೆಲ್ಲುವುದಿಲ್ಲ. ಅದೇ ರೀತಿ ಸಮಾಜದಲ್ಲಿ ಜ್ಞಾನವುಳ್ಳವರು ಅಥವಾ ಸಂಪೂರ್ಣವಾಗಿ ತುಂಬಿದ ವ್ಯಕ್ತಿಗಳು ಅಹಂಕಾರ ತೋರಿಸುವುದಿಲ್ಲ. ದೊಡ್ಡವರಾಗಿದ್ದರೂ ವಿನಮ್ರರಾಗಿರುತ್ತಾರೆ. ಆದ್ರೆ ಅಲ್ಪ ಜ್ಞಾನದವರು ಅಥವಾ ಅಲ್ಪ ಸಂಪತ್ತಿರುವವರು ತಮ್ಮನ್ನು ತಾವು ದೊಡ್ಡವರು ಎಂದು ತೋರಿಸ್ಕೊಳ್ಳಲು ಅತಿಯಾಗಿ ವರ್ತಿಸುತ್ತಾರೆ ಎಂಬ ಗಾದೆಯ ಮಾತು ಇದು. ಇದು ಮನುಷ್ಯನ ವಿನಯ ಮತ್ತು ಜ್ಞಾನದ ಆಳದ ಬಗ್ಗೆ ಹೇಳುತ್ತೆ. ವಿವರಣೆ ಏನಪ್ಪಾ ಅಂತ ಅಂದ್ರೆ, ಇಲ್ಲಿ ತುಂಬಿದ ಕೊಡ ಅಂದ್ರೆ ಪೂರ್ಣ ಜ್ಞಾನ, ಸಂಪತ್ತು ಅಥವಾ ಅನುಭವವುಳ್ಳ ವ್ಯಕ್ತಿ. ತುಳುಕೋದಿಲ್ಲ ಅಂತ ಅಂದ್ರೆ ಅಲುಗಾಡುವುದಿಲ್ಲ, ಅಂದ್ರೆ ಸ್ಥಿರವಾಗಿರುತ್ತೆ, ಅತಿಯಾಗಿ ಮಾತನಾಡುವುದಿಲ್ಲ ಅಥವಾ ಗರ್ವನೂ ಪಡೋದಿಲ್ಲ. ಮತ್ತೆ ದೊಡ್ಡ ವ್ಯಕ್ತಿಗಳು ತಮ್ಮ ಜ್ಞಾನದ ಬಗ್ಗೆ ಅತಿಯಾಗಿ ಬೀಗುವುದಿಲ್ಲ, ವಿನಮ್ರತೆಯಿಂದ ಇರುತ್ತಾರೆ. ಸ್ವಲ್ಪ ಜ್ಞಾನ ಅಥವಾ ಸಂಪತ್ತು ಸಿಕ್ಕಾಗ ಕೆಲವರು ಅಹಂಕಾರದಿಂದ ನಾನೇ ದೊಡ್ಡವನು ಎಂದು ತೋರಿಸಿಕೊಳ್ಳುತ್ತಾರೆ. ಇದು ಅರಿವಿನ ಕೊರತೆಯನ್ನು ತೋರಿಸುತ್ತದೆ. ಈ ಗಾದೆಯು ವಿವೇಕ, ವಿನಯ ಮತ್ತು ಪ್ರಬುದ್ಧತೆಯ ಮೌಲ್ಯವನ್ನು ಒತ್ತಿ ಹೇಳುತ್ತದೆ.
ಮೂರನೇ ಗಾದೆ ಏನಪ್ಪಾ ಅಂತ ಅಂದ್ರೆ ಮನೆಗೆ ಮಾರಿ ಊರಿಗೆ ಉಪಕಾರಿ. ಈ ಗಾದೆಯ ಅರ್ಥ ಏನಪ್ಪಾ ಅಂತ ಅಂದ್ರೆ ಒಬ್ಬ ವ್ಯಕ್ತಿಯು ತನ್ನ ಸ್ವಂತ ಕುಟುಂಬದ ಸದಸ್ಯರ ಬಗ್ಗೆ ಸರಿಯಾಗಿ ಕಾಳಜಿ ವಹಿಸುವುದಿಲ್ಲ ಅಥವಾ ಅವರಿಗೆ ಯಾವುದೇ ಸಹಾಯವನ್ನು ಮಾಡೋದಿಲ್ಲ. ಆದ್ರೆ ಅದೇ ವ್ಯಕ್ತಿ ಹೊರಗಿನ ಸಮಾಜದ ಅಥವಾ ಊರಿನ ಜನರೊಂದಿಗೆ ಬಹಳ ಒಳ್ಳೆಯವನಾಗಿ, ಸಹಾಯ ಮಾಡುವವನಾಗಿ ನಟಿಸುತ್ತಿರ್ತಾನೆ ಅಥವಾ ವರ್ತಿಸುತ್ತಿರ್ತಾನೆ ಎಂಬುದಾಗಿದೆ. ಸರಳವಾಗಿ ಹೇಳುವುದಾದರೆ ಮನೆಗೆ ಮಾರಿ ತನ್ನ ಮನೆಯವರಿಗೆ ಮತ್ತು ಕುಟುಂಬದವರಿಗೆ ಕೆಟ್ಟವನು ಅಥವಾ ಪ್ರಯೋಜನಕ್ಕೆ ಬಾರದವನು ಎಂದು ಅರ್ಥ. ಊರಿಗೆ ಉಪಕಾರಿ ಎಂದರೆ ಸಮಾಜದ ಅಥವಾ ಊರಿನ ಜನರಿಗೆ ಒಳ್ಳೆಯವನು ಅಥವಾ ಸಹಾಯ ಮಾಡುವವನು. ನಾಲ್ಕನೇ ಗಾದೆ ಅತ್ತೆಗೊಂದು ಕಾಲ ಸೊಸೆಗೊಂದು ಕಾಲ. ಈ ಗಾದೆಯ ಅರ್ಥ ಏನಪ್ಪಾ ಅಂತ ಅಂದ್ರೆ ಅತ್ತೆಗೆ ಒಂದು ಕಾಲವಿತ್ತು, ಸೊಸೆಗೆ ಒಂದು ಕಾಲ ಬರುತ್ತದೆ ಎಂದು ಅರ್ಥ. ಇದು ಜೀವನದ ಬದಲಾವಣೆ ಮತ್ತು ಅಧಿಕಾರದ ವಿನಿಮಯದ ಬಗ್ಗೆ ಹೇಳುವ ಗಾದೆಯಾಗಿದೆ. ಹಿರಿಯರಾದ ಅತ್ತೆಯ ಕಾಲ ಮುಗಿದು ಸೊಸೆಯ ಕಾಲ ಆರಂಭವಾಗುತ್ತದೆ. ಜೀವನದಲ್ಲಿ ಎಲ್ರಿಗೂ ಅವರವರ ಸಮಯ ಬಂದೇ ಬರುತ್ತೆ ಎಂದು ಸೂಚಿಸುತ್ತದೆ. ಅತ್ತೆಗೊಂದು ಕಾಲ ಅಂತ ಅಂದ್ರೆ ಮದುವೆಯಾದ ಹೊಸದ್ರಲ್ಲಿ ಸೊಸೆ ಗಂಡನ ಮನೆಯಲ್ಲಿ ಹೊಸದಾಗಿರ್ತಾಳೆ, ಅತ್ತೆಯೇ ಮನೆಯ ಮುಖ್ಯಸ್ಥಳಾಗಿರ್ತಾಳೆ. ಸೊಸೆಗೊಂದು ಕಾಲ ಅಂತ ಅಂದ್ರೆ ಕಾಲಕ್ರಮೇಣ ಸೊಸೆ ಆ ಮನೆಯ ಸೊಸೆಯಾಗಿದ್ದು ಬೆಳೆದು ಅಧಿಕಾರ ಪಡೆಯುತ್ತಾಳೆ. ಅತ್ತೆ ವಯಸ್ಸಾದಂತೆ ಸೊಸೆ ಮನೆಗೆ ಮುಖ್ಯಸ್ಥರಾಗಿ ಬರುವ ಹಂತ ಬರುತ್ತದೆ. ಈ ಗಾದೆಯು ಜೀವನದ ಸತ್ಯವನ್ನು ಹೇಳುತ್ತದೆ. ಅಧಿಕಾರ, ಪ್ರಭಾವ ಮತ್ತು ಪ್ರಾಬಲ್ಯವು ಶಾಶ್ವತವಲ್ಲ, ಕಾಲ ಬದಲಾದಂತೆ ಸ್ಥಾನಮಾನಗಳು ಬದಲಾಗುತ್ತವೆ ಎಂದು ಹೇಳುತ್ತದೆ. ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು. ಈ ಗಾದೆಯ ಅರ್ಥ ಏನಂತ ಅಂದ್ರೆ ಮಗುವಿನ ಜೀವನದಲ್ಲಿ ಮನೆ ಮತ್ತು ತಾಯಿ ಮೊದಲ ಕಲಿಕಾ ಕೇಂದ್ರಗಳಾಗಿವೆ. ಅಲ್ಲಿ ಮಕ್ಕಳು ತಮ್ಮ ನಡವಳಿಕೆ, ಮೌಲ್ಯಗಳು ಮತ್ತು ಸಂಸ್ಕಾರಗಳನ್ನು ಕಲಿಯುತ್ತಾರೆ. ತಾಯಿ ಮಕ್ಕಳಿಗೆ ಪ್ರೀತಿ, ಮಾರ್ಗದರ್ಶನ ಮತ್ತು ನೈತಿಕ ಶಿಕ್ಷಣ ನೀಡುವ ಮೊದಲ ಗುರು ಎಂದು ಅರ್ಥ. ಈ ಗಾದೆ ಮಕ್ಕಳು ಪೋಷಕರನ್ನು ನೋಡಿ ಕಲಿಯುತ್ತಾರೆ ಮತ್ತು ಮೊದಲ ಸಂಸ್ಕಾರವನ್ನು ಮನೆಯಲ್ಲಿಯೇ ಪಡೆಯುತ್ತಾರೆ ಎಂದು ಒತ್ತಿ ಹೇಳುತ್ತದೆ. ಮನೆಯೇ ಮೊದಲ ಪಾಠಶಾಲೆ ಎಂದರೆ ಮಕ್ಕಳು ಶಾಲೆಗೆ ಹೋಗುವ ಮುಂಚೆ ಮನೆಯಲ್ಲಿಯೇ ಎಲ್ಲವನ್ನೂ ಕಲಿಯುತ್ತಾರೆ. ಮನೆಯಲ್ಲಿರುವ ವಾತಾವರಣ ಪೋಷಕರ ನಡವಳಿಕೆ ಮತ್ತು ಭವಿಷ್ಯವನ್ನು ರೂಪಿಸುತ್ತದೆ. ತಾಯಿಯೇ ಮೊದಲ ಗುರು ಎಂದರೆ ತಾಯಿ ಮಗುವಿನ ಜನ್ಮ ನೀಡುವುದಷ್ಟೇ ಅಲ್ಲದೆ ಸಮಾಜದಲ್ಲಿ ಬದುಕಲು ಬೇಕಾದ ಒಳ್ಳೆಯ ಗುಣಗಳು, ಸಂಸ್ಕಾರ ಮತ್ತು ಆತ್ಮವಿಶ್ವಾಸವನ್ನು ನೀಡುವ ಮೊದಲ ಶಿಕ್ಷಕಿ. ಈ ಗಾದೆಯು ಮನೆ ಮತ್ತು ತಾಯಿಯ ಮಹತ್ವವನ್ನು ಹೇಳುತ್ತದೆ. ಇವುಗಳು ಮಕ್ಕಳ ಉತ್ತಮ ಭವಿಷ್ಯಕ್ಕೆ ಬುನಾದಿ ಹಾಕುತ್ತವೆ. ಮತ್ತೊಂದು ಗಾದೆ ಮಾತೆ ಮುತ್ತು ಮಾತೆ ಮೃತ್ಯು ಎಂಬ ಮಾತು ನೀವೆಲ್ಲ ಕೇಳಿದ್ದೀರಿ. ಮಾತನಾಡುವಾಗ ನಮ್ಮ ನಾಲಿಗೆಯ ಮೇಲೆ ಹಿಡಿತ ಇರಬೇಕು. ಏಕೆಂದರೆ ನಾವು ಎಚ್ಚರ ತಪ್ಪಿ ಆಡುವ ಮಾತು ಕೆಲವರ ಮನಸ್ಸಿಗೆ ನೋವು ತರಬಹುದು, ಕೆಲವರಿಗೆ ಕಿರಿಕಿರಿ ಉಂಟು ಮಾಡಬಹುದು. ನಾವಾಡುವ ಮಾತು ಎದುರಿಗಿರುವ ವ್ಯಕ್ತಿಯ ಕೋಪ ತರಿಸಿ ಆತ ನಮ್ಮ ಮೇಲೆ ದಾಳಿಗೆ ಇಳಿಯಬಹುದು. ಕೆಲವೊಮ್ಮೆ ಸಿಟ್ಟು ತರುವಂತೆ ಅತಿರೇಕಕ್ಕೆ ಹೋಗಿ ಹಿಡಿತ ತಪ್ಪಿದರೆ ಇಬ್ಬರು ಮಾರಾಮಾರಿಯಲ್ಲಿ ಸಾವು ಕೂಡ ಸಂಭವಿಸಬಹುದು. ಆದ್ದರಿಂದ ನಾವಾಡುವ ಮಾತಿನ ಮೇಲೆ ನಮಗೆ ನಿಗಾ ಇರುವುದು ಒಳ್ಳೆಯದು.
ನಮ್ಮ ಮಾತುಗಳು ಸುಂದರವಾಗಿ ಸರಳವಾಗಿದ್ದು ಮತ್ತೊಬ್ಬರ ಮನನೋಯಿಸದಂತಿರಬೇಕು. ಮಾತು ಮುತ್ತು ಎಂದರೆ ಯೋಚಿಸಿ ಪ್ರೀತಿಯಿಂದ ಸಹಕಾರದಿಂದ ಆಡುವ ಮಾತುಗಳು ಸಂದರ್ಭಗಳು ಬೆಸೆಯುತ್ತವೆ ಮತ್ತು ಸಂತೋಷ ತರುತ್ತವೆ. ಮಾತು ಮೃತ್ಯು ಎಂದರೆ ಕೋಪದಿಂದ, ಅಹಂಕಾರದಿಂದ ಅಥವಾ ಯಾರಿಗಾದರೂ ನೋವಾಗುವಂತೆ ಆಡುವ ಮಾತುಗಳು ದೊಡ್ಡ ಸಮಸ್ಯೆಗಳಿಗೆ, ಜಗಳಗಳಿಗೆ ಅಥವಾ ಸಂಬಂಧಗಳ ನಾಶಕ್ಕೆ ಕಾರಣವಾಗಬಹುದು. ಮಾತನಾಡುವಾಗ ನಾವು ಎಚ್ಚರಿಕೆಯಿಂದ ಮಾತನಾಡಬೇಕು. ನಾವು ಆಡುವ ಮಾತುಗಳು ಸಂದರ್ಭಕ್ಕೆ ತಕ್ಕಂತೆ ಅಮೂಲ್ಯವಾದ ಮುತ್ತುಗಳಂತೆ ಪರಿಣಾಮ ಬೀರಬಹುದು ಅಥವಾ ಯೋಚಿಸದೆ ಆಡಿದರೆ ಸಾವಿನ ಸಮಾನನಾದ ಕೆಟ್ಟ ಪರಿಣಾಮಗಳನ್ನು ಉಂಟಾಗಬಹುದು ಎಂದು ಈ ಗಾದೆಯ ಅರ್ಥವಾಗಿದೆ. ಏಳನೇ ಗಾದೆ ಮಾತು, ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತೆ. ಇದರ ಅರ್ಥ ಏನಪ್ಪಾ ಅಂತ ಅಂದ್ರೆ, ಈ ಗಾದೆಯು ಮಾನವನ ಸ್ವಭಾವ ಮತ್ತು ವರ್ತನೆಯು ಬಾಲ್ಯದಲ್ಲಿಯೇ ರೂಪುಗೊಳ್ಳುತ್ತದೆ, ಅದನ್ನು ನಂತರದ ಜೀವನದಲ್ಲಿ ಬದಲಾಯಿಸುವುದು ಕಷ್ಟ ಎಂಬ ಆಳವಾದ ಅರ್ಥವನ್ನು ಸೂಚಿಸುತ್ತದೆ. ಗಿಡ ಮತ್ತು ಮರದ ಹೋಲಿಕೆ. ಗಿಡದ ಹಂತ ಅಂತ ಅಂದ್ರೆ ಬಾಲ್ಯ. ಸಣ್ಣ ಗಿಡವನ್ನು ಸುಲಭವಾಗಿ ಬಗ್ಗಿಸಬಹುದು, ಬೇಕಾದ ಆಕಾರಕ್ಕೆ ತಿರುಗಿಸಬಹುದು ಅಥವಾ ತಿದ್ದಬಹುದು. ಇದು ಮನುಷ್ಯನ ಬಾಲ್ಯದ ಹಂತವನ್ನು ಪ್ರತಿನಿಧಿಸುತ್ತದೆ. ಅಲ್ಲಿ ಅವರನ್ನು ಸುಲಭವಾಗಿ ಮಾರ್ಗದರ್ಶನ ಮಾಡಬಹುದು, ತಪ್ಪುಗಳನ್ನು ತಿದ್ದಬಹುದು ಮತ್ತು ಉತ್ತಮ ಮೌಲ್ಯಗಳನ್ನು ಕಲಿಸಬಹುದು. ಮರದ ಹಂತ ಅಂದರೆ ವಯಸ್ಕರ ಅಥವಾ ವೃದ್ಧಾಪ್ಯ ಎಂದು ಅರ್ಥ. ಒಮ್ಮೆ ಗಿಡವು ದೊಡ್ಡ ಮರವಾಗಿ ಬೆಳೆದ ನಂತರ ಅದನ್ನು ಬಗ್ಗಿಸಲು ಅಥವಾ ಅದರ ಆಕಾರವನ್ನು ಬದಲಾಯಿಸಲು ಪ್ರಯತ್ನಿಸಿದರೆ ಅದು ಮುರಿಯಬಹುದು ಅಥವಾ ಬಗ್ಗುವುದಿಲ್ಲ. ಇದು ಮನುಷ್ಯನು ವಯಸ್ಕನಾದ ನಂತರ ಅವನಲ್ಲಿ ಬೇರೂರಿದ ಸ್ವಭಾವಗಳನ್ನು ಮತ್ತು ಅಭ್ಯಾಸಗಳನ್ನು ಬದಲಾಯಿಸುವುದು ಅಸಾಧ್ಯ ಅಥವಾ ಅತ್ಯಂತ ಕಷ್ಟಕರ ಎಂಬುದು ತಿಳಿಸುತ್ತದೆ. ಒಟ್ಟಾರೆ ಈ ಗಾದೆಯ ಅರ್ಥ ಏನಪ್ಪಾ ಅಂತ ಅಂದ್ರೆ, ಮಕ್ಕಳು ಬೆಳೆಯುವ ಹಂತದಲ್ಲಿ ಅವರಿಗೆ ಉತ್ತಮ ಸಂಸ್ಕಾರ, ಶಿಸ್ತು ಮತ್ತು ಮೌಲ್ಯಗಳನ್ನು ಕಲಿಸುವುದು ಅತ್ಯಗತ್ಯ. ಬಾಲ್ಯದಲ್ಲಿ ಕಲಿತ ಪಾಠಗಳು ಮತ್ತು ರೂಢಿಸಿಕೊಂಡ ಗುಣಗಳು ಜೀವನ ಪರ್ಯಂತ ಉಳಿಯುತ್ತವೆ. ಬಾಲ್ಯದಲ್ಲಿ ತಿದ್ದದ ಸ್ವಭಾವವನ್ನು ವಯಸ್ಸಾದ ನಂತರ ಬದಲಾಯಿಸಲು ಸಾಧ್ಯವಿಲ್ಲ. ಈ ಗಾದೆಯು ಶಿಕ್ಷಣ ಮತ್ತು ಪಾಲನೆಯ ಪ್ರಾಮುಖ್ಯತೆಯನ್ನು ಹೇಳುತ್ತದೆ. ಎಂಟನೇ ಗಾದೆ, ಕುಂಬಳಕಾಯಿ ಕಳ್ಳ ಎಂದ್ರೆ ಹೆಗಲು ಮುಟ್ಟಿ ನೋಡ್ಕೊಂಡ. ತಪ್ಪು ಮಾಡಿದವನು, ಅಪರಾಧಿ ಮನೋಭಾವ ಉಳ್ಳವನು ಜಗತ್ತಿನಲ್ಲಿ ಎಂದೂ ಶಾಂತಿಯಿಂದ ಇರುವುದಿಲ್ಲ. ತನ್ನ ಕೆಟ್ಟ ಕೆಲಸಗಳಿಂದ ಎದುರಿಸಬೇಕಾದ ದುರ್ಬಲ ಪರಿಸ್ಥಿತಿಯಿಂದಾಗಿ ಹೆದರಿರುತ್ತಾನೆ ಎಂಬುದನ್ನು ಈ ಗಾದೆ ಹೇಳುತ್ತದೆ. ಕುಂಬಳಕಾಯಿ ಕದ್ದ ಕಳ್ಳ ಅದನ್ನು ಹೆಗಲ ಮೇಲಿಟ್ಟುಕೊಂಡು ಹೊತ್ತು ಒಯ್ದಿರುತ್ತಾನೆ. ಯಾರಾದರೂ ಕಳ್ಳ ಎಂಬ ಶಬ್ದವನ್ನು ಹೇಳಿದ್ರೆ ಸಾಕು, ಅವನು ಮೊದಲು ತನ್ನ ಹೆಗಲನ್ನು ಮುಟ್ಟುಕೊಂಡು ನೋಡ್ಕೊಳ್ತಾನೆ. ಆ ಅಪರಾಧಿ ಪ್ರಜ್ಞೆ ಅವನಿಗೆ ಅರಿವಿಲ್ಲದಂತೆ ಅದನ್ನು ಮಾಡಿಸುತ್ತದೆ. ಈ ಗಾದೆಯ ಸಾರಾಂಶ ಏನಪ್ಪಾ ಅಂತ ಅಂದ್ರೆ, ಯಾರಾದರೂ ತಪ್ಪು ಕೆಲಸ ಮಾಡಿದ್ದರೆ ಆ ತಪ್ಪಿನ ಬಗ್ಗೆ ಬೇರೆಯವರು ಸಾಮಾನ್ಯ ಸೂಚನೆ ನೀಡಿದರೂ ಸಹ ತಪ್ಪಿತಸ್ಥ ವ್ಯಕ್ತಿಯು ತಾನೇ ಆ ತಪ್ಪನ್ನು ಮಾಡಿದ್ದೇನೆ ಎಂದು ಭಾವಿಸಿ ಗಾಬರಿಗೊಳ್ಳುತ್ತಾನೆ ಅಥವಾ ತನ್ನ ತಪ್ಪನ್ನು ಪರೋಕ್ಷವಾಗಿ ಒಪ್ಪಿಕೊಂಡಂತಾಗುತ್ತದೆ. ಈ ಗಾದೆ ತಪ್ಪಿತಸ್ಥರ ಮನಸ್ಸಿನ ಚಂಚಲ ಸ್ವಭಾವವನ್ನು ಸೂಚಿಸುತ್ತದೆ. ಮತ್ತೊಂದು ಗಾದೆ, ಬೆಳ್ಳಗಿರುವುದೆಲ್ಲ ಹಾಲಲ್ಲ. ಈ ಗಾದೆಯ ಅರ್ಥ ಏನಪ್ಪಾ ಅಂತ ಅಂದ್ರೆ, ಹೊಳೆಯುವ ಅಥವಾ ಬೆಳ್ಳಗೆ ಇರುವ ಪ್ರತಿಯೊಂದು ವಸ್ತುವು ಹಾಲಾಗಿರಲು ಸಾಧ್ಯವಿಲ್ಲ. ಅಂದರೆ ಮೇಲ್ನೋಟಕ್ಕೆ ಒಳ್ಳೆಯದಾಗಿ ಕಾಣುವ ಅಥವಾ ಆಕರ್ಷಕವಾಗಿ ಕಾಣುವ ಎಲ್ಲವೂ ನಿಜವಾಗಿಯೂ ಒಳ್ಳೆಯದಾಗಿರುವುದಿಲ್ಲ ಅಥವಾ ಅಮೂಲ್ಯವಾಗಿರುವುದಿಲ್ಲ ಎಂದು ಹೇಳುತ್ತದೆ. ಇದು ಜನಪ್ರಿಯ ಇಂಗ್ಲಿಷ್ ಗಾದೆಯಾದಂತಹ "All that glitters is not gold", ಹೊಳೆಯುವುದೆಲ್ಲ ಹೊನ್ನಲ್ಲ ಎಂಬುದಕ್ಕೆ ಸಮನಾಗಿದೆ. ಈ ಮಾತಿನ ಮುಖ್ಯ ಅರ್ಥವೇನಂತ ಅಂದ್ರೆ, ಯಾವುದೇ ವ್ಯಕ್ತಿ ಅಥವಾ ವಸ್ತುವಿನ ಬಾಹ್ಯ ಸೌಂದರ್ಯ ಅಥವಾ ಹೊಳಪನ್ನು ನೋಡಿ ಮೋಸ ಹೋಗಬಾರದು. ಬದಲಿಗೆ ಅದರ ನಿಜವಾದ ಗುಣ ಅಥವಾ ಮೌಲ್ಯವನ್ನು ಅರಿಯಲು ಪ್ರಯತ್ನಿಸಬೇಕು. ಇದೇ ಈ ಗಾದೆಯ ಅರ್ಥವಾಗಿದೆ. ಮತ್ತೊಂದು ಗಾದೆ ಏನಪ್ಪಾ ಅಂತ ಅಂದ್ರೆ, ಹಾವು ಸಾಯೋಲ್ಲ ಕೋಲು ಮುರಿಯಲ್ಲ ಅಥವಾ ಹಾವು ಸಾಯಬಾರದು ಕೋಲು ಮುರಿಯಬಾರದು. ಈ ಗಾದೆಯ ಅರ್ಥವೇನಂತ ಅಂದ್ರೆ, ಯಾವುದೇ ಕೆಲಸವನ್ನು ಮಾಡುವಾಗ ಎರಡೂ ಕಡೆಗಳಿಗೂ ತೊಂದರೆಯಾಗದಂತೆ ಜಾಣ್ಮೆಯಿಂದ ಮತ್ತು ಹೊಂದಾಣಿಕೆಯಿಂದ ನಿರ್ವಹಿಸುವುದು. ಇದು ಒಂದು ಸೂಕ್ಷ್ಮ ಸನ್ನಿವೇಶವನ್ನು ನಿಭಾಯಿಸುವ ಕೌಶಲ್ಯವನ್ನು ಸೂಚಿಸುತ್ತದೆ. ಅಲ್ಲಿ ಎರಡೂ ಪಕ್ಷಗಳು ಹಿತಾಸಕ್ತಿಗಳನ್ನು ಕಾಪಾಡಿಕೊಳ್ಳಲಾಗುತ್ತದೆ ಮತ್ತು ಯಾವುದೇ ದೊಡ್ಡ ಹಾನಿ ಅಥವಾ ನಷ್ಟ ಸಂಭವಿಸುವುದಿಲ್ಲ. ಸಮತೋಲನದ ಕಾಯ್ದುಕೊಳ್ಳುವುದು ಈ ಗಾದೆಯ ಹಿಂದಿರುವ ಮುಖ್ಯ ಆಶಯವಾಗಿದೆ. ಕೋಲಿನಿಂದ ಹಾವನ್ನು ಕೊಲ್ಲಬೇಕೆಂದು ನಿರೀಕ್ಷಿಸಲಾಗಿದೆ, ಆದರೆ ನೀವು ಹಾವನ್ನು ಕೊಲ್ಲದೆ ಹೊಡೆಯುತ್ತಲೇ ಇದ್ದರೆ ಅದು ಸಮಯ ಮತ್ತು ಪ್ರಯತ್ನ ವ್ಯರ್ಥ ಎಂದು ಅರ್ಥ. ಯಾವುದೇ ವಿಷಯದಲ್ಲಿ ಬಿಕ್ಕಟ್ಟು ಉಂಟಾದಾಗ ಮತ್ತು ಅದೇ ಕ್ರಮಗಳನ್ನು, ತಂತ್ರವನ್ನು ಯಾವುದೇ ಪ್ರಗತಿ ಇಲ್ಲದೆ ಪದೇ ಪದೇ ಬಳಸಿದಾಗ ಅದು ಪರಿಹಾರವಾಗದಿದ್ದಾಗ ಸೂಚಿಸಲು ಈ ಗಾದೆಯನ್ನು ಬಳಸಲಾಗಿದೆ. ನೋಡಿದ್ರಲ್ವಾ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆ ವಿಡಿಯೋನ ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಸ್ಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ನಿಮ್ಮನ್ನ ಭೇಟಿ ಆಗ್ತೀನಿ ಅಂತ ಹೇಳ್ತಾ. ಧನ್ಯವಾದ.